ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Shilpa Vlogs in Chitradurga ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ನನ್ನ ವ್ಲಾಗ್ನ ರಾತ್ರಿ ಹನ್ನೊಂದುವರೆ ಆಗಿದೆ, ಇವಾಗ ಸ್ಟಾರ್ಟ್ ಮಾಡ್ತಿದ್ದೀನಿ. ಯಾಕೆ ಅಂತಂದರೆ ನಾಳೆ ಸಾನು ಬರ್ಡೇ ಇದೆ, ಅದಕ್ಕೋಸ್ಕರ ಎಲ್ಲರೂ ವಿಶ್ ಮಾಡೋಣ ಅಂತ ಎದ್ದು ಕೂತ್ಕೊಂಡಿದ್ದೀವಿ. ಇನ್ನೇನು ಸ್ವಲ್ಪ ಹೊತ್ತಷ್ಟೇ ಕೇಕ್ ಕಟ್ ಮಾಡಿಸ್ಬಿಟ್ಟು ಮಲ್ಕೊಳ್ಳೋಣ ಅಂತ. ಫ್ರೆಂಡ್ಸ್, ಇವಾಗ ಹನ್ನೆರಡು ಗಂಟೆ ಆಯಿತು, ಎಲ್ಲರೂ ಕೂಡ ವಿಶ್ ಮಾಡಿದ್ವಿ. ಇವಾಗ ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ. ಮತ್ತು ನನ್ನ ವ್ಲಾಗ್ನ ನಾಳೆ ಸ್ಟಾರ್ಟ್ ಮಾಡ್ತೀನಿ.
ಎಲ್ರಿಗೂ ನಮಸ್ಕಾರ, Shilpa Vlogs in Chitradurga ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ, I hope ನೀವು ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ನನ್ನ ವ್ಲಾಗ್ನ ಟೈಮ್ ಆಗಿದೆ ರಾತ್ರಿ ಎಂಟು ಗಂಟೆ, ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ನಾವು ಹೊರಗಡೆ ಹೊರಟಿದ್ದೀವಿ, ಯಾಕೆಂದರೆ ಸಾನು ಬರ್ಡೇ ಇದೆ, ಅದಕ್ಕೋಸ್ಕರ ಹೊರಗಡೆ ಹೋಗ್ತಿದ್ದೀವಿ. ಬರ್ಡೇ ಸೆಲೆಬ್ರೇಷನ್ ಎಲ್ಲಿ ಮಾಡ್ತೀವಿ ಅಂತ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಫ್ರೆಂಡ್ಸ್, ಇವಾಗ ನಾವು ಹೊರಗಡೆ ಹೋಗೋಕ್ಕಿಂತ ಮುಂಚೆ ಸಾನುಗೆ ಗಿಫ್ಟ್ ತಂದಿದ್ರು ಅಕ್ಕ ಭಾವ, ಅದನ್ನು ಕೊಡ್ತಾ ಇದ್ದಾರೆ. ಏನು ತಂದಿದ್ದಾರೆ ಅಂದರೆ ಲವ್ ಬರ್ಡ್ಸ್ ತಂದಿದ್ದಾರೆ. ಸಾನುಗೆ ಕಣ್ಣು ಮುಚ್ಕೊಂಡು ಕರ್ಕೊಂಬಂದರು. ಸಾನುಗಂತೂ ಫುಲ್ ಖುಷಿ ಆಗ್ಬಿಡ್ತು. ನೋಡಿ, ಅವನ್ನೇ ನೋಡ್ತಾ ಇದ್ದಾಳೆ, ತುಂಬ ಇಷ್ಟ ಅವಳಿಗೆ. ಬರೋದು ಲೇಟ್ ಆಗುತ್ತೆ ಅಂತ ಹೇಳಿ ಇವಾಗೇನೆ ಕೊಟ್ಟರು. ಇವಾಗ ಹೊರಟ್ವಿ ನಾವು. ಎಲ್ಲರೂ ಕೂಡ ರೆಡಿಯಾಗಿದ್ದಾರೆ, ಹೋಗ್ಬೇಕು ಇವಾಗ. ಎಲ್ಲಿಗೆ ಹೋಗ್ತೀವಿ ಏನು ಅಂತ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಬಟನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ, ನೀವೇ ಮೊದಲು ನನ್ನ ವಿಡಿಯೋನ ನೋಡ್ಬೋದು. ಇನ್ನೊಂದು ಸ್ವಲ್ಪ ದೂರ ಇದೆ ಅಷ್ಟೇ, ಅಲ್ಲಿಗೆ ಹೋಟೆಲ್ಗೆ ಹೋಗ್ತಾ ಇದ್ದೀವಿ. ಎಲ್ಲಿ ಏನು ಅಂತ ತೋರಿಸ್ತೀನಿ. ಆಲ್ರೆಡಿ ನಾನು ಎರಡು ಮೂರು ಸಲ ತೋರಿಸಿದ್ದೀನಿ ಅನಿಸುತ್ತೆ. ತುಂಬ ಚೆನ್ನಾಗಿದೆ, ಅದಕ್ಕೋಸ್ಕರ ನಾವು ಸೆಲೆಬ್ರೇಷನ್ ಏನಾದರೂ ಮಾಡೋದಕ್ಕೆ ಸೂಪರಾಗಿದೆ, ಅದಕ್ಕೋಸ್ಕರ ಅಲ್ಲೇ ಹೋಗ್ತಾ ಇದ್ದೀವಿ. ಡಿಯೋರಾಗೆ ಹೋಗ್ತಾ ಇದ್ದೀವಿ. ಡಿಯೋರಾ ಕೆಫೆ ವಿತ್ ರೆಸ್ಟೋರೆಂಟ್ ಅದು. ಊಟ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಹಾಗೆ ಸೆಲೆಬ್ರೇಷನ್ ಮಾಡೋದಕ್ಕೆ ಎಲ್ಲ ಚೆನ್ನಾಗಿರುತ್ತೆ. ಹಾಗೆ ಗೇಮ್ ಎಲ್ಲ ಆಟ ಆಡೋವೆಲ್ಲ ಇದ್ದಾವೆ. ನಾನು ಲಾಸ್ಟ್ ಟೈಮ್ ವೀಡಿಯೋ ಮಾಡ್ಕೊಂಡಿರಲಿಲ್ಲ, ಇವತ್ತು ವೀಡಿಯೋ ಮಾಡ್ಕೊಂಡಿದ್ದೀನಿ. ಏನೇನಿದೆ ಅಂತ ಎಲ್ಲ ತೋರಿಸ್ತೀನಿ. ಹಾಗೆ ಇಲ್ಲಿ ನಾವೆಲ್ಲರೂ ಮಾತಾಡ್ಕೊಂಡು ಹೋಗ್ತಾ ಇದ್ದೀವಿ. ಕಾರ್ನ ಪಾರ್ಕ್ ಮಾಡಿಬಿಟ್ಟು ಹೋಗ್ತಾ ಇದ್ದೀವಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇದೇ ಡಿಯೋರಾಗೆ ಬಂದಿದ್ದೀವಿ. ಲಾಸ್ಟ್ ಟೈಮು ಸಾನು ಬರ್ ನನ್ನ ಬರ್ಡೇ ಆಯ್ತಲ್ವ ಹೋದ ವಾರ, ನನ್ನ ಬರ್ಡೇ ಕೂಡ ಇಲ್ಲೇ ಸೆಲೆಬ್ರೇಷನ್ ಮಾಡಿದ್ದು. ಲಾಸ್ಟ್ ಇಯರ್ ಸಾನು ಬರ್ಡೇ ಹಾಗೆ ಸೋನು ಬರ್ಡೇ ಎಲ್ಲ ತುಂಬ ಬರ್ಡೇಗಳನ್ನು ಮಾಡಿದ್ದೀವಿ. ಯಾಕಂದರೆ ತುಂಬ ಚೆನ್ನಾಗಿದೆ ಇಲ್ಲಿ, ಸರ್ವಿಸ್ ಕೂಡ ಚೆನ್ನಾಗಿದೆ, ಊಟ ಕೂಡ ಚೆನ್ನಾಗಿದೆ, ಹಾಗೆ ಸೆಲೆಬ್ರೇಷನ್ ಮಾಡೋದಕ್ಕೂ ಸಪ್ರೇಟಾಗಿ ಚೆನ್ನಾಗಿದೆ. ಅದಕ್ಕೋಸ್ಕರ ಫ್ರೆಂಡ್ಸ್ ಒಳಗಡೆ ಬಂದ್ವಿ, ಫುಲ್ಲು ರಶ್ ಇತ್ತು. ಅದಕ್ಕೋಸ್ಕರ ನಾವು ಮೇಲ್ಗಡೆ ಹೋಗಿ ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಬರೋಣ ಅಂತ. ಹಾಗೆ ಕೆಳಗಡೆ ಗೇಮ್ ಎಲ್ಲ ಆಟ ಆಡ್ತಿದ್ದಾರೆ, ಅದನ್ನು ಕೂಡ ತೋರಿಸ್ತೀನಿ ನಾನು ನಿಮಗೆ. ಇಲ್ಲಿ ಈ ಥರ ಡೆಕೋರೇಷನ್ ಮಾಡಿಬಿಟ್ಟು ಒಂದು ಚೇರ್ ಹಾಕಿದ್ದಾರೆ. ಇಲ್ಲಿ ನೀವು ಫೋಟೋಸ್ ಏನಾದರೂ ಬೇಕು ಅಂದರೆ ತಗೋಬೋದು. ಇದ್ರ ಮೇಲ್ಗಡೆ ಇನ್ನೂ ಒಂದು ದೊಡ್ಡದಾಗಿ ಹಾಲ್ ಇದೆ, ಅಲ್ಲಿ ನಾವು ಏನಾದರೂ ಫಂಕ್ಷನ್ ಮಾಡ್ಬೋದು ಫ್ರೆಂಡ್ಸ್, ಎಂಗೇಜ್ಮೆಂಟ್ ಈ ಥರದ್ದೆಲ್ಲ ಮಾಡ್ಬೋದು. ಇಷ್ಟು ಜನಕ್ಕೆ ಮತ್ತು ಇಷ್ಟು ಡೆಕೋರೇಷನ್ಗೆ ಇಷ್ಟು ದುಡ್ಡು ಅಂತ ಇರುತ್ತೆ. ಬೇಕು ಅಂದರೆ ನಾವು ಅಲ್ಲಿ ಸೆಲೆಬ್ರೇಷನ್ ಕೂಡ ಮಾಡ್ಕೋಬೋದು, ಎಂಗೇಜ್ಮೆಂಟ್ ಈ ಥರದ್ದು ಏನಾದರೂ ಫಂಕ್ಷನ್ ಇದ್ದರೆ. ಹಾಗೆ ಇಲ್ಲಿ ಒಂದು ದೊಡ್ಡ ಮಿರಾರ್ ಇಟ್ಟಿದ್ದಾರೆ, ಅಲ್ಲೂ ಬೇಕಂದರೆ ಫೋಟೋಸ್ನ ತಕ್ಕೋಬೋದು. ಹಾಗೆ ಇಲ್ಲಿ ಎಲ್ಲ ಗೇಮ್ ಆಡ್ತಿದ್ರು, ಏನೇನಿದೆ ನೋಡೋಣ ಅಂತ ನಾನು ಹೋಗ್ತಾ ಇದ್ದೀನಿ. ಇಲ್ಲಿ ಸಾನು ಆಟ ಆಡ್ತಿದ್ದಾಳೆ. ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ತುಂಬ ಚೆನ್ನಾಗಿದೆ. ಇಲ್ಲಿ ಇವರೆಲ್ಲ ಗೇಮ್ ಆಟ ಆಡ್ತಾಯಿದ್ರು. ಈ ಕಡೆ ಖಾಲಿ ಇತ್ತು. ನಾವು ಬರ್ತಡೇ ಸೆಲೆಬ್ರೇಷನ್ ಮಾಡೋದಕ್ಕೆ ಮೇಲ್ಗಡೆ ಹೇಳಿದ್ವಿ, ಅದಕ್ಕೋಸ್ಕರ ಅಲ್ಲಿ ರೆಡಿ ಮಾಡ್ತಾಯಿದ್ರು. ಅದಕ್ಕೋಸ್ಕರ ಇಲ್ಲಿ ಬಂದು ಗೇಮೆಲ್ಲ ಆಟ ಆಡ್ತಿದ್ರು. ನಾವೆಲ್ಲ ಆ ಕಡೆ ಹೊರಗಡೆ ಎಲ್ಲ ಕೂತ್ಕೊಂಡು ಮಾತಾಡ್ತಿದ್ವಿ ಎಲ್ರೂ. ಫುಲ್ಲು ಮ್ಯೂಸಿಕ್ ಹಾಕಿ ಫುಲ್ಲು ಸೌಂಡ್ ಇಟ್ಬಿಟ್ಟಿದ್ರು. ಅದು ಫುಲ್ಲು ಅದೇ ಕೇಳಿಸ್ತಾ ಇತ್ತು, ನಾವು ಮಾತಾಡ್ತಿರೋದು ಏನೂ ಕೇಳಿಸ್ತಿರ್ಲಿಲ್ಲ. ಅದಕ್ಕೋಸ್ಕರ ನಾನು ಎಲ್ಲ ವಾಯ್ಸ್ನ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ಎಲ್ಲ ಕಡೆ ಫುಲ್ಲು ಮ್ಯೂಸಿಕ್ ಹಾಕಿ ಇಟ್ಬಿಟ್ಟಿದ್ರು ಫ್ರೆಂಡ್ಸ್. ಮಾತಾಡ್ತಾ ಇರೋದು ಸ್ವಲ್ಪನೂ ಕೇಳಿಸ್ತಿರ್ಲಿಲ್ಲ, ಅದಕ್ಕೋಸ್ಕರ ಮ್ಯೂಟ್ ಮಾಡಿ ವಾಯ್ಸ್ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಈ ಹೋಟೆಲ್ನ ತುಂಬ ಸಲ ತೋರಿಸಿದ್ದೀನಿ. ಮೊನ್ನೆ ಇನ್ನು ನನ್ನ ಬರ್ಡೇ ಸೆಲೆಬ್ರೇಷನ್ ಮಾಡಿದ್ವಲ್ಲ, ಅವಾಗೂ ಕೂಡ ಫುಲ್ ಹೋಟೆಲ್ ಹೇಗಿದೆ, ರೆಸ್ಟೋರೆಂಟ್ ಫ್ರೆಂಡ್ಸ್, ಸಾರಿ ಹೋಟೆಲಲ್ಲ ರೆಸ್ಟೋರೆಂಟ್ ಹಾಗೆ ಕೆಫೆ ಹೇಗಿದೆ ಅಂತ ತೋರಿಸಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ನನ್ನ ಬರ್ತಡೇ ಸೆಲೆಬ್ರೇಷನ್ ವ್ಲಾಗ್ನ ನೋಡಿ, ಅದರಲ್ಲಿ ಕಂಪ್ಲೀಟಾಗಿ ತೋರಿಸಿದ್ದೀನಿ. ಇವಾಗ ಇಲ್ಲಿ ಎಲ್ಲ ಅರೇಂಜ್ ಮಾಡಿದರು, ಇಲ್ಲಿಗೆ ಬಂದ್ವಿ ನಾವಿವಾಗ. ಸಾನುದು ಕೆಲವೊಂದಿಷ್ಟು ಫೋಟೋಸ್ ಎಲ್ಲ ತೆಗ್ದೆ.
ಈಗ ಕೇಕ್ ಕಟ್ಟಿಂಗ್ ಮಾಡಬೇಕು. ಹಾಗೆ ಇಲ್ಲಿ ಊಟಕ್ಕೆಲ್ಲ ಆರ್ಡ್ರ್ ಮಾಡ್ತಾಯಿದ್ರು. ಹಾಗೆ ಇದು ಆಟ ಆಡೋದು ಫ್ರೆಂಡ್ಸ್, ಇದಕ್ಕೆ ಏನಂತಾರೆ ಆಟ ಆಡೋದಕ್ಕೆ ನನಗೆ ಗೊತ್ತಿಲ್ಲ, ಗೇಮ್ ಆಟ ಆಡೋದು ಅದನ್ನ ಇಟ್ಟಿದ್ರು. ಸಾನು ಎಷ್ಟು ನೀಟಾಗಿ ಇದು ಮಾಡಿದ್ಲು ಫ್ರೆಂಡ್ಸ್, ಅದನ್ನು ಫುಲ್ಲು ಕಟ್ಟಿದ್ಲು, ನೀಟಾಗಿ ಜೋಡಿಸ್ಬೇಕು ಅದನ್ನು. ಕೇಕ್ ತರಕ್ಕೆ ಹೋಗಿದ್ದಾರೆ, ಅದಕ್ಕೋಸ್ಕರ ವೇಟ್ ಮಾಡ್ತಿದ್ದೀವಿ. ಇವಾಗ ಕೇಕ್ನ ಅವಾಗಲೇ ತಂದುಬಿಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ರಂತೆ, ಅದನ್ನು ಇಸ್ಕೊಂಬಂದು ಕೇಕ್ ಕಟ್ಟಿಂಗ್ ಮಾಡೋದು ಫ್ರೆಂಡ್ಸ್. ಇವಾಗ ಇವಾಗ ಸಾನುಗೆ ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ. ಹಾಗೆ ಸಾನು ಇನ್ನೊಂದು ಕೇಕ್ ಚೆನ್ನಾಗಿದೆ ಅಂತ ಅಂದ್ಲು, ಅದಕ್ಕೂ ಅದನ್ನು ಕೊಡಿಸಿದ್ದಾರೆ. ಅದು ಕೂಡ ಅಷ್ಟೇ ತುಂಬ ಕ್ಯೂಟಾಗಿತ್ತು. ಎರಡು ಕೇಕ್ ಕಟ್ ಮಾಡಿದ್ಲು. ಇನ್ನೊಂದು ಕೇಕ್ ಹೇಗಿದೆ ಅಂತ ತೋರಿಸ್ತೀನಿ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ಚಿಕ್ಕದಿದ್ರೂ ಕ್ಯೂಟಾಗಿ ಸಾನುಗಂತೂ ತುಂಬ ಇಷ್ಟ ಆಗಿಬಿಟ್ಟಿದೆ ಆ ಕೇಕು. ಹಾಗೆ ಎಲ್ಲರೂ ಕೂಡ ಕೇಕ್ ತಿನ್ನಿಸ್ತಾ ಇದ್ದಾರೆ. ಇವಾಗ ಇಲ್ಲಿ ನಮ್ಮ ಅಪ್ಪಾಜಿ ಅಮ್ಮ ಕೇಕ್ ತಿನ್ನಿಸ್ತಾ ಇದ್ರು. ಒಬ್ಬರಾದ್ಮೇಲೆ ಒಬ್ಬರು ಕೇಕ್ನ ತಿನ್ನಿಸಿ ಫೋಟೋಸ್ ಎಲ್ಲ ತಕ್ಕೊಳ್ತಿದ್ದೀವಿ. ಇವಾಗ ಸೋನು ಕೇಕ್ ತಿನ್ನಿಸ್ತಾ ಇದ್ಲು. ಸಾನು ಬರ್ತಡೇ ಸೆಲೆಬ್ರೇಷನ್ ಅಂತೂ ತುಂಬ ಚೆನ್ನಾಗಾಯಿತು ಫ್ರೆಂಡ್ಸ್. ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ. ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಇವಾಗ ನಾನು ಕೇಕ್ ತಿನ್ನಿಸ್ತಿದ್ದೀನಿ. ಸಾನು ನನಗೇನೋ ಹೇಳ್ತಿದ್ಲು, ಅದಕ್ಕೆ ನಾನು ಆಮೇಲೆ ಹೇಳುವಂತೆ ಫೋಟೋ ತೆಗ್ಸ್ಕೊ ಬದಲು ಅಂತ ಹೇಳ್ತಿದ್ದೆ. ಇವಾಗ ನನ್ನ ತಮ್ಮ ಕೇಕ್ ತಿನ್ನಿಸ್ತಿದ್ದಾನೆ. ಹಾಗೆ ಇವಾಗ ಇನ್ನೊಬ್ಬ ತಮ್ಮ ಕೂಡ ಕೇಕ್ ತಿನ್ನಿಸ್ತಾ ಇದ್ದಾನೆ. ಸಾನುಗೆ ಕೆಮ್ಮಾಗ್ಬಿಟ್ಟಿತ್ತು, ಅದಕ್ಕೋಸ್ಕರ ನಿನ್ನೆ ರಾತ್ರಿ ಹಾಸ್ಪಿಟಲ್ಗೆಲ್ಲ ಕರ್ಕೊಂಡೋಗಿ ತೋರಿಸ್ಕೊಂಬಂದ್ಮೇಲೆ ಸ್ವಲ್ಪ ಕಮ್ಮಿ ಆಗಿದೆ.
ಅದಕ್ಕೋಸ್ಕರ ಚುಚ್ಚುರೇ ಕೇಕ್ ಇಡ್ರಿ ಅಂತ ಅವಳು ಹೇಳ್ತಿದ್ಲು. ಅವಳಿಗೆ ಕೆಮ್ಮಕ್ಕಾಗ್ತಿಲ್ಲ ಪಾಪ, ಅಷ್ಟೊಂದು ಕೆಮ್ಮಾಗ್ಬಿಟ್ಟಿತ್ತು. ಇವಾಗ ಸ್ವಲ್ಪ ಆರಾಮಾಗಿದ್ದಾಳೆ. ಅದಕ್ಕೋಸ್ಕರ ಚುಚ್ಚುರೇ ಕೇಕ್ ತಿನ್ನಿಸ್ತಾ ಇದ್ವಿ. ನಾನಿಲ್ಲಿ ಫೋಟೋಸ್ ತೆಗೀತಾ ಇದ್ದೆ. ಹಾಗೆ ಇವಾಗ ಇನ್ನೊಂದು ಚಿಕ್ಕ ಕೇಕ್ ಇತ್ತಲ್ವ, ಅದಂತೂ ನಂಗೆ ತುಂಬ ಇಷ್ಟ ಆಯಿತು, ಫೋಟೋ ತಗೊಳ್ತಿದ್ದೆ. ಇವಾಗ ಆ ಕೇಕ್ ಕೂಡ ಕಟ್ ಮಾಡಿಸ್ಬೇಕು. ಎಷ್ಟು ಕ್ಯೂಟಾಗಿ ಚೆನ್ನಾಗಿದೆ ಫ್ರೆಂಡ್ಸ್. ಹೋಟೆಲ್ ಯಾವ ರೀತಿಯಾಗಿದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಈ ಕಡೆ ಸೈಡಲ್ಲಿ ಬರ್ತಡೇ ಸೆಲೆಬ್ರೇಷನ್ ಮಾಡೋದಕ್ಕಂತಾನೆ ಇದೆ. ಆ ಕಡೆ ಕೆಳಗಡೆ ಸೈಡಲ್ಲಿ ಊಟ ಊಟ ಮಾಡೋದು ಕೂಡ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಾವು ಸ್ಟಾರ್ಟರ್ ಆಗಿ ಗೋಬಿ, ಹಾಗೆ ಮಸಾಲ ಪಾಪಡ್, ಪನ್ನೀರ್ ಟಿಕ್ಕಾ ಮಸಾಲ ತಗೊಂಡಿದ್ವಿ. ಹಾಗೆ ಊಟಕ್ಕೆ ಏನೇನು ತಗೊಂಡಿದ್ವಿ ಅಂತ ಕೂಡ ತೋರಿಸ್ತೀನಿ. ಎಲ್ಲರೂ ಊಟ ಮಾಡ್ತಿದ್ದೀವಿ ನಾವಿಲ್ಲಿ. ಕಾಜು ಮಸಾಲ, ಹಾಗೆ ಪನ್ನೀರ್ ಗ್ರೇವಿ, ಮತ್ತು ಇನ್ನೊಂದು ವೆಜಿಟೇಬಲ್ ಕುರ್ಮಾ ತೊಗೊಂಡಿದ್ರು. ಹಾಗೆ ಹಾಗೆ ಕುಲ್ಚಾ ತೊಗೊಂಡಿದ್ರು, ಜೀರಾ ರೈಸ್ ತೊಗೊಂಡಿದ್ರು, ಹಾಗೆ ಹೈ ಇದು ಕಾಶ್ಮೀರಿ ಪಲಾವ್ ಅಂತೆ ಫ್ರೆಂಡ್ಸ್, ಮಸ್ತಿತ್ತು. ಅದನ್ನು ಕೇಳ್ತಾಯಿದ್ರು ಅವರು. ಮೆನುಲಲ್ಲಿ ಮೆನು ಅಲ್ಲಿಲ್ಲ, ಸ್ಪೆಷಲ್ಲಾಗಿ ಮಾಡ್ತಾರೆ, ಇದು ಸ್ಪೆಷಲ್ ಡಿಶ್ ಅಂತ ಹೇಳಿದರು. ಅದಕ್ಕೋಸ್ಕರ ಸರಿ ಅಂತ ಅದನ್ನು ಕೂಡ ತರಿಸಿದ್ರು. ಹೇಗಿದೆ ಟೇಸ್ಟ್ ನೋಡೋಣ ಅಂತ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್ ಅದು. ಜೀರಾ ರೈಸ್ ತರಿಸ್ಕೊಂಡಿದ್ವಿ, ವೆಜ್ ಬಿರಿಯಾನಿ ತರಿಸ್ಕೊಂಡಿದ್ವಿ, ಹಾಗೆ ಕಾಶ್ಮೀರಿ ಪಲಾವ್ ಒಂದು ಟ್ರೈ ಟ್ರೈ ಮಾಡೋಣ ಟೇಸ್ಟ್ ಅಂತ ತರಿಸ್ಕೊಂಡಿದ್ವಿ. ಸಖತ್ತಾಗಿತ್ತು. ಅದರೊಳಗಡೆ ಪೈನಾಪಲ್, ಆ್ಯಪಲ್, ದ್ರಾಕ್ಷಿ, ಗೋಡಂಬಿ ಎಲ್ಲ ಹಾಕಿದ್ರು, ಚೆನ್ನಾಗಿತ್ತು. ಪನ್ನೀರು ಎಲ್ಲ ಇತ್ತು ಫ್ರೆಂಡ್ಸ್, ತುಂಬ ಟೇಸ್ಟಿಯಾಗಿ ಚೆನ್ನಾಗಿತ್ತು. ಅದನ್ನೇ ಬಂದು ಕೇಳಿದರು ಹೇಗಿದೆ ಅಂತ, ಚೆನ್ನಾಗಿದೆ ಅಂತ ಹೇಳಿದ್ವಿ. ಎಲ್ರಿಗೂ ಇಷ್ಟ ಆಯಿತು ನಮ್ಮನೇಲಿ. ಊಟ ಅಂತೂ ಮುಗೀತು. ಇವಾಗ ಎಲ್ಲರೂ ಕೂಡ ಹೊರಡಬೇಕು. ಎಲ್ಲರೂ ಹೊರಗೆ ಹೋಗಿದ್ದಾರೆ, ನಾವಿಲ್ಲೇ ಇದ್ದೀವಿ. ನಾವಿವಾಗ ಹೊರಗಡೆ ಹೋಗ್ತೀವಿ.
ಇವಾಗ ನಾವು ಮನೆಗೆ ಬಂದ್ವಿ. ಸಾನು ಗಿಫ್ಟ್ನ ನೋಡಬೇಕಲ್ವ ಮೊದಲು, ಹಾಗೆ ಇಟ್ಬಿಟ್ಟು ಹೋಗಿದ್ಲು. ಬಂದ ತಕ್ಷಣವೇ ನೋಡ್ಕೊಂಡು ಕೂತಿದ್ದಾಳೆ. ನಾಲ್ಕಿದ್ದಾವೆ ಫ್ರೆಂಡ್ಸ್ ಅವು. ನಮ್ಮ ಚೋಟಿಗೆ ಚಿಂತೆ ಆಗ್ಬಿಟ್ಟಿದೆ ಫ್ರೆಂಡ್ಸ್, ಮನೆಗೆ ಹೊಸ ಅತಿಥಿಗಳು ಬಂದಿದ್ದಾರೆ, ನನ್ನನ್ನು ಕೇರ್ ಮಾಡ್ತಾರೋ ಇಲ್ವೋ, ನನ್ನನ್ನು ನೋಡ್ಕೊತಾರೋ ಇಲ್ವೋ ಅಂತ. ಎಷ್ಟು ಚೆನ್ನಾಗಿ ನೋಡ್ತಿದೆ ನೋಡಿ ಫ್ರೆಂಡ್ಸ್. ಅದು ತಂದಾಗಿಂದನೂ ಅದನ್ನು ಬಿಟ್ಟೇ ಸರಿತಿಲ್ಲ. ಅದು ಅದು ಎಲ್ಲಿರ್ತಾವೋ ಅಲ್ಲೇ ಹೋಗುತ್ತೆ, ನಾವು ಮುಚ್ಚಿಟ್ರೂ ಅಲ್ಲೇ ಹೋಗಿ ಕೂತ್ಕೊಳ್ಳುತ್ತೆ, ನೋಡುತ್ತೆ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಬಾಯ್.